ಭಕ್ತಿಪೂರ್ವಕವಾಗಿ ಮುಜ್ಜಲಯನನ್ನೇ ಆರಾಧನೆ ಮಾಡುವಂತಹ ಸತ್ಯಸಾರಲ ಪಟ್ಟದ ಕೊರಗಜ್ಜನಲ್ಲಿ ಪ್ರಾರ್ಥನೆ ಮಾಡುವುದು. ನಮ್ಮ ಜನಪ್ರಿಯ ನಟ ದರ್ಶನ್ ಅವರು ಒಂದು ಕೆಲವೊಂದು ತೊಂದರೆಗಳಲ್ಲಿ ಜೈಲುವಾಸ, ಸೆರೆವಾಸವಾಗಿದ್ದಾರೆ. ಅತಿ ಶೀಘ್ರದಲ್ಲಿ ಬಿಡುಗಡೆಯಾಗುವಂತಹ ಯೋಗ ಭಾಗ್ಯವನ್ನು ಆ ಸತ್ಯ ಸಾರಲ ಪಟ್ಟದ ಕೊರಗಜ್ಜ ಅನುಗ್ರಹ ಮಾಡಿಕೊಡಬೇಕು. ಇಲ್ಲಿ ಬಂದು ಆ ಸ್ವಾಮಿ ಕೊರಗಜ್ಜನ ಸೇವೆ ಮಾಡುವಂತಹ ಯೋಗ ಭಾಗ್ಯವನ್ನು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ನಾವು ಪ್ರಾರ್ಥನೆ ಅಲ್ಲ, ಇಡೀ ಕರ್ನಾಟಕ ಜನತೆಯ ಪ್ರಾರ್ಥನೆಗೆ ಆ ದೈವ ದೇವರುಗಳು ಗುರು ಹಿರಿಯರು ಮಾತ್ರ ಅತಿ ಶೀಘ್ರವಾಗಿ ಆ ಬಿಡುಗಡೆಯಾಗಿ ಬಂದು ಆ ಸೇವೆ ಮಾಡುವಂಥ ಯೋಗ ಭಾಗ್ಯವನ್ನು ಅಜ್ಜ ಅನುಗ್ರಹ ಮಾಡಿಕೊಂಡು ಅವರ ಪರವಾಗಿ ಆ ಒಂದು ಕೊಡುವಂತಹ ಸೇವೆಯನ್ನು ಸಂತೋಷ ಮಾಡಿ ಸ್ವೀಕಾರ ಮಾಡಿಕೊಂಡು ಎಲ್ಲ ರೀತಿಯಲ್ಲಿ ಒಳ್ಳೆಯದು ಮಾಡುವ ಯೋಗ ಭಾಗ್ಯವನ್ನು ಅನುಗ್ರಹ ಮಾಡಿಕೊಂಡು ಪ್ರಾರ್ಥನೆ ಮಾಡುವ ಸ್ವಾಮಿ. ಅಲ್ಲ, ಬನ್ನಿ, ಇದು ಬನ್ನಿ.
ಸ್ವಾಮಿ.